ಎಲ್ಲರಿಗೂ ನಮಸ್ಕಾರ, welcome back to my channel Mananivlogs. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ, ಅಂದರೆ ನೆನ್ನೆ ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ನಾನು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಚಿಕ್ಕ ಮಗು ಇರೋದ್ರಿಂದ ಸ್ವಲ್ಪ ಟೈಮ್ ಆಗುತ್ತೆ ಎದ್ದೇಳೋದು. ಯಾಕಂದರೆ ನೈಟೆಲ್ಲ ನಿದ್ದೆ ಮಾಡಿರಲ್ಲ ಅಲ್ವ, ಸರಿಯಾಗಿ ಫೀಡ್ ಮಾಡೋಕ್ಕೆ ಎದ್ದೇಳ್ತಾ ಇರಬೇಕಾಗಿರುತ್ತಲ್ವ, ಆ ಕಾರಣಕ್ಕೆ. ಹಾಗೆ ಹಬ್ಬದ ಕೆಲಸ ತುಂಬ ಇದ್ದಿದ್ದರಿಂದ ಸ್ವಲ್ಪ ಗ್ಯಾಪ್ ಕೂಡ ಆಗಿತ್ತು, ವ್ಲಾಗ್ ಏನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಹಬ್ಬದ ದಿನ ನಾನು ಮಾರ್ನಿಂಗ್ ಯಾವಾಗ ಎದ್ದೆ ಆವಾಗ, ಅಂದರೆ ಅಮ್ಮ ಪೂಜೆ ಎಲ್ಲ ಮಾರ್ನಿಂಗ್ ಬೇಗನೆ ಎದ್ದು ಮುಗಿಸ್ಬಿಟ್ಟಿದ್ರು. ಸೊ ಜಸ್ಟ್ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೊಗೊಂಡು ಶೇರ್ ಮಾಡ್ತಿದ್ದೆ. ನಮ್ಮ ಕಡೆ ಹಬ್ಬದ ದಿನ ಮಾರ್ನಿಂಗು ಈ ಥರ ಒಂದು ಬಿಂದಿಗೆನ, ಹಿತ್ತಾಳೆ ಬಿಂದಿಗೆ ಅಥವಾ ಸಿಲ್ವರ್ ಬಿಂದಿಗೆ ಏನಾದರೂ ಇದ್ದರೆ ಅದನ್ನು ನಲ್ಲಿ ಅಥವಾ ಬಾವಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಲಿಂಗ ಮತ್ತು ಬಸವನ ಇಟ್ಟು ಮನೆ ಒಳಗಡೆ ತೊಗೊಂಡು ಬಂದು, ಇದು ಈ ಥರ ಸೆವೆನ್ ಮೆಟ್ಲು ಇರುತ್ತೆ ಆ ಥರದ್ದೊಂದು ದೇವರಿದೆ, ಅದಕ್ಕೆ ಎಡಕ್ಲು ಅಂತ ಹೇಳ್ತಾರೆ. ಅದು ಅಡುಗೆ ಮನೇಲಿರುತ್ತೆ. ಅದ್ರ ಮುಂದೆ ದೀಪ ಹಚ್ಚಿ ಈ ಥರ ಒಲೆ ಎಲ್ಲ ಪೂಜೆ ಮಾಡಿ ಯಾವುದಾದ್ರೂ ಒಂದು ಹೊಸ ಪಾತ್ರೆನ ತೊಗೊಂಡು ಅದರಿಂದ ಅಡುಗೆನ ಮಾಡಬೇಕಾಗಿರುತ್ತೆ. ಹಳೆ ಕಾಲದಲ್ಲೆಲ್ಲ ಮಡಕೆನ ತೊಗೊಂಡು ಅಡುಗೆ ಮಾಡ್ತಾಯಿದ್ರು. ಇವಾಗ ಮಡಕೆ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ನಮ್ಮ ಕಡೆ ಪಾತ್ರೆನೇ ತೊಗೊಂಡು ಅಡುಗೆ ಮಾಡ್ತಾರೆ. ಹಬ್ಬದ ದಿನವೇ ಹೊಸ ಪಾತ್ರೆಯಿಂದ ಹೊಸದಾಗಿ ನೀರು ತೊಗೊಂಡು ಬಂದು ಅಡುಗೆ ಮಾಡಬೇಕು. ಹಾಗೆಯೇ ಹಬ್ಬದಲ್ಲಿ ತುಂಬ ಕೆಲಸ ಇತ್ತು ಅಂತ ಹೇಳಿದೆ ಅಲ್ವಾ, ನೋಡಿ ಎಷ್ಟೊಂದು ಪಾತ್ರೆಗಳಿದೆ ಅಂತ. ಇದನ್ನೆಲ್ಲ ಈ ಥರ ಮತ್ತೆ ವಾಶ್ ಮಾಡಿ ಒಂದರೊಳಗಡೆ ಒಂದು ನೀಟಾಗಿ ಅರೇಂಜ್ ಮಾಡಿ ಈ ಥರ ಸಜ್ಜ ಮೇಲೆ ಇಡೋದಕ್ಕೇ ತುಂಬಾ ದಿನ ತಗೊಳ್ತು. ಹಾಗೆಯೇ ನಾನು ಹಿತ್ತಾಳೆ ಬಿಂದಿಗೆಯಿಂದ ಹೊಸ ನೀರು, ನಾವು ಬಾವಿ ಕಟ್ಟೆಯಲ್ಲಿ ಈಗ ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಅಲ್ಲಿಗೇನು ಹೋಗಲ್ಲ ಜಾಸ್ತಿ ನೀರು ತೊಗೊಳಕ್ಕೆ. ಮತ್ತು ಆ ಬಾವಿಯಲ್ಲಿ ನೀರು ಕೂಡ ಕಡಿಮೆ ಆಗಿಬಿಟ್ಟಿದೆ. ನಾನು ಬಾವಿನ ಮತ್ತೊಂದು ದಿನ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಹಬ್ಬದ ದಿನ ಅಮ್ಮ ನಾನು ಎದ್ದೇಳೋಕೆ ಮುಂಚೆನೇ ಅಡುಗೆ ಎಲ್ಲ ಮುಗಿಸಿದ್ರಲ್ವ, ಸೊ ಪೂಜೆ ಅಡುಗೆ ಎಲ್ಲ. ಇವಾಗ ಸ್ವಲ್ಪ ಕಾಯಿ ಆದರೂ ಬಿಡಿಸ್ಕೊಡು ಸಿಪ್ಪೆನ ಅಂತ ಹೇಳಿದ್ರು. ಸೊ ತೆಂಗಿನ ನಾರೆಲ್ಲ ತೆಗಿಬೇಕಲ್ವ, ಆ ಮಿಷಿನೆಲ್ಲ ತೊಗೊಂಡು ಬಂದು ಇಟ್ಟಿದ್ರು. ನಾನು ಅದನ್ನು ಇಲ್ಲಿ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ತೆಂಗಿನಕಾಯಿ, ನಮ್ಮ ಕಡೆ ತೆಂಗಿನ ಮರ ಏನೂ ಇಲ್ಲ, ನಾವು ಬೇರೆ ಕಡೆಯಿಂದ ಅಂದರೆ ನಮಗೆ ಅಮ್ಮನ ಅಮ್ಮನ ಮನೆಯಿಂದ ಮತ್ತು ಚಿಕ್ಕಮ್ಮನ ಮನೆಯಿಂದ ಸ್ವಲ್ಪ ತೆಂಗಿನಕಾಯಿ ತಂದು ಕೊಟ್ಟಿದ್ದರು. ಅದನ್ನೆಲ್ಲ ಸುಲ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಗಂಡು ಮಕ್ಳು ಯಾರೂ ಇಲ್ಲ, ಅಂದರೆ ನನ್ನ ಹಸ್ಬೆಂಡ್ ಕೂಡ ಸಿಟೀಲಿ, ನನ್ನ ಗಂಡನ ಮನೆ ಬೆಂಗಳೂರಲ್ವ, ಸೊ ಅಲ್ಲೇ ಇರ್ತಾರೆ. ಹಾಗೆಯೇ ನನ್ನ ತಮ್ಮಂದರು ಕೂಡ ಸಿಟಿಲೇ ಇದ್ದಾರೆ ವರ್ಕ್ ಮೇಲೆ. ಸೊ ಹಾಗಾಗಿ ಮನೇಲಿ ನಾನು, ಅಮ್ಮ, ಪಾಪು ಮೂರೇ ಜನ ಇರೋದ್ರಿಂದ ಈ ಥರ ಸ್ವಲ್ಪ ಹಾರ್ಡ್ ವರ್ಕ್ಸ್ ಎಲ್ಲ ನಾನೇ ಮಾಡ್ಕೊಳ್ಬೇಕಾಗತ್ತೆ. ಅಮ್ಮ ಮನೆ ಕೆಲಸ ಎಲ್ಲ ನೋಡ್ಕೊಳ್ತಾರೆ. ಸೊ ಅದು ನಾನು ಬರ ಎದ್ದೇಳೋಕ್ಕಿಂತ ಮುಂಚೆನೇ ತೆಗೆದಿಟ್ಟಿದ್ರು. ನಾನು ತೆಂಗಿನಕಾಯಿ ಎಲ್ಲ ಆಲ್ಮೋಸ್ಟ್ ಒಂದು ಹನ್ನೆರಡು ಹದಿಮೂರು ತೆಂಗಿನಕಾಯಿನ ಸುಲಿದು ಕೊಟ್ಟೆ. ಕಡಿಮೆ ಇರೋದ್ರಿಂದ, ಅಂದರೆ ಚಿಕ್ಕ ಚಿಕ್ಕ ತೆಂಗಿನಕಾಯಿ ಅಲ್ವಾ, ನಮಗೆ ಒನ್ ಟೈಮ್ ಟೂ ಟೈಮ್ಗೆಲ್ಲ ಬೇಕಾಗತ್ತೆ. ಆ ಕಾರಣಕ್ಕೆ ಅಮ್ಮನೇ ನೀಟಾಗಿ ರಂಗೋಲಿ ಎಲ್ಲ ಬಿಡಿಸಿ ಮಾರ್ನಿಂಗ್ ಎಲ್ಲ ಪೂಜೆ ಎಲ್ಲ ಮುಗಿಸಿ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ರು. ಇದು ಗಣೇಶ ಗೌರಿ ಹಬ್ಬ ಬಂದು ಸಾರ್ವಜನಿಕ ಹಬ್ಬ ಅಂತ ಹೇಳ್ತಾರೆ. ಆದರೆ ಮನೇಲಿ ಈ ಥರ ಮನೆ ದೇವ್ರುಗಳಿಗೆ ಈ ಥರ ಹಬ್ಬನ ಹೊಸ ನೀರು ತಂದು ಮನೆಯೆಲ್ಲ ಕ್ಲೀನ್ ಮಾಡಿ ಹೊಸ ನೀರು ತಂದು ಹ ಮನೆ ದೇವರಿಗೆ ನಾವು ಇದನ್ನು ಡೆಡಿಕೇಟ್ ಮಾಡ್ಕೊಳ್ತೀವಿ ಅಲ್ವಾ, ಸೊ ಆ ಕಾರಣಕ್ಕೆ. ಹಾಗೆಯೇ ಈ ಸತಿ ಹಬ್ಬಕ್ಕೂ ಕೂಡ ಮನೆಯಲ್ಲಿ ನನ್ನ ತಮ್ಮಂದರು ಹಸ್ಬೆಂಡ್ ಯಾರೂ ಬರೋಕ್ಕೋಗಿಲ್ಲ.
ಅಂದರೆ ಯಾರಿಗೂ ರಜಾ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೀವಿ ಅಂತ ಹೇಳಿದ್ರು. ನಮ್ಮೂರಲ್ಲಿ ಕೂಡ ಚಿಕ್ಕ ಮಕ್ಕಳೆಲ್ಲ ಸೇರಿ ಹುಡುಗರೆಲ್ಲ ಗಣೇಶ ಕೂರಿಸ್ತಿದ್ದಾರೆ. ಸೊ ಅದಕ್ಕೂ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಜಾಸ್ತಿ ಅಡುಗೆ ಕೂಡ ಮಾಡೋಕ್ಕೋಗಿಲ್ಲ, ತುಂಬ ಸಿಂಪಲಾಗಿಯೇ ಮಾಡ್ಕೊಂಡ್ವಿ. ಅಂದರೆ ಒಂದು ಅನ್ನ ಸಾಂಬಾರು ಪಾಯಸ ಆ ಥರ ಸಿಂಪಲಾಗಿ ಮಾಡಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದಾಯಿತು. ಯೂಶ್ವಲಿ ಗೌರಿ ಹಬ್ಬಕ್ಕೆಲ್ಲ ನಾವು ಒಬ್ಬಟ್ಟು ಆ ಥರ ಎಲ್ಲ ಮಾಡಬೇಕಾಗತ್ತೆ. ನಾನು ಈಚೆ ತೆಂಗಿನಕಾಯಿ ಸುಲಿದು ಪಾಪುಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾನು ರೆಡಿಯಾಗೋ ಅಷ್ಟರಲ್ಲಿ ಅಮ್ಮ ಅಡುಗೆ ಕೂಡ ರೆಡಿ ಮಾಡಿಬಿಟ್ಟಿದ್ರು. ಸೊ ಅವ್ರು ನನಗೇನು ಕಾಯೋಕ್ಕೆ ಹೋಗಲ್ಲ, ಅವರೇ ಎಲ್ಲ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ನೋಡಿ, ಹಬ್ಬದ ದಿನ ಸ್ಟೋವೆಲ್ಲ ಅಂದರೆ ಹಳೆ ಕಾಲದಲ್ಲಿ ಒಲೆ ಎಲ್ಲ ಪೂಜೆ ಮಾಡ್ತಿದ್ರು, ಈಗ ಸ್ಟೌವ್ನ ಪೂಜೆ ಮಾಡ್ಕೊಳ್ತೀವಿ. ಈಗ ಅಮ್ಮ ಪಾಯಸದ ರೆಸಿಪಿ ಮಾಡೋದಕ್ಕೆ ವೀಡಿಯೋ ತೊಗೊಳ್ತೀಯ ಅಂತ ಕರೆದ್ರು ನನ್ನ. ಸ್ನಾನ ಎಲ್ಲ ಆದಮೇಲೆ ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಈ ನಾವಿಬ್ಬರೇ ಇರೋದ್ರಿಂದ ಪಾಯಸ ಕೂಡ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತಿದ್ವಿ. ಒಂದು ಅಚ್ಚು ಬೆಲ್ಲದಲ್ಲಿ, ಅಂದರೆ ಚಿಕ್ಕ ಅಚ್ಚು ಬೆಲ್ಲದಲ್ಲಿ ಮುಕ್ಕಾಲು ಅಚ್ಚಷ್ಟು ಬೆಲ್ಲನ ಇಲ್ಲಿ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಕುದಿಯೋಕೆ ಇಟ್ಬಿಟ್ಟು, ಇನ್ನೊಂದು ಸೈಡಲ್ಲಿ ನಾನು ಒಂದು ಮುಷ್ಟಿಯಷ್ಟು ಅಂದರೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ, ಫ್ರೆಶ್ ತೆಂಗಿನಕಾಯಿ ತುರಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೆನೆ ಹಾಕಿರೋ ಹಕ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಊಟಕ್ಕೆ ಬಳಸ್ತೀವಲ್ವ, ಅದೇ ಅಕ್ಕಿನ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಕಡಿಮೆ ಜನ ಇದ್ದೀವಲ್ವ, ಆ ಕಾರಣಕ್ಕೆ ಒಂದು ಟೈಮ್ಗೆ ಆದರೆ ಸಾಕು ಅನ್ನೋ ಕಾರಣಕ್ಕೆ ಇದನ್ನು ನಾವು ಸ್ವಲ್ಪ ತರಿ ತರಿ, ಅಂದರೆ ತುಂಬ ನುಣ್ಣಗಾಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಈ ಥರ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಪಾಯಸದಲ್ಲಿ ಇದು ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ಟೇಸ್ಟಿಯಾಗಿರುತ್ತೆ. ಇವಾಗ ಬೆಲ್ಲ ಎಲ್ಲ ಕರಗಿ ನೀರು ಕುದೀತಾ ಇತ್ತು, ಅದಕ್ಕೆ ಇದನ್ನು ಹಾಕೋದಷ್ಟೇ. ಇದು ಪಾಕ ಏನು ಬರಬೇಕು ಅಂತಿಲ್ಲ, ಜಸ್ಟ್ ಇದನ್ನು ರುಬ್ಬಿರೋದನ್ನು ಡೈರೆಕ್ಟಾಗಿ ಹಾಕ್ಕೊಳ್ಳೋದು. ನಾವು ರುಬ್ಬಕ್ಕೆ ಏಲಕ್ಕಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಆದರೆ ನಮ್ಮಮ್ಮಂಗೆ ಏಲಕ್ಕಿ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ಏಲಕ್ಕಿನ ಸ್ಕಿಪ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡ್ರೆ ತೆಂಗಿನಕಾಯಿ ಮತ್ತು ಅಕ್ಕಿದು ಫ್ಲೇವರ್ ಹೋಗಿಬಿಡುತ್ತೆ, ಹಾಗೇ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಏಲಕ್ಕಿ ಆ್ಯಡ್ ಮಾಡ್ಕೊಳ್ಬೋದು ಅಷ್ಟೇ, ಇದಕ್ಕೆ ಇನ್ನೇನು ಬೇಕಾಗಿರಲ್ಲ. ಮತ್ತು ಇದಕ್ಕೆ ನಾವು ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಉಬ್ಬಿ ಬಂದುಬಿಡುತ್ತೆ, ಅಂದರೆ ತುಂಬ ಉಕ್ಕಿ ಬರುತ್ತೆ. ಸೊ ಈ ಥರ ಓಪನ್ ಆಗಿ ಇಟ್ಕೊಂಡೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕುದಿಸ್ಕೊಂಡ್ರೆ ಒಂದು ನಾಲ್ಕೈದು ಕುದಿ ಬರೋ ಅಷ್ಟರಲ್ಲೇ ಪಾಯಸ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಡಿಲೇಷಿಯಸ್ ಆಗಿದೆ. ಯಾರೇ ಏನಾದರೂ ರಿಲೇಟಿವ್ಸ್ ಏನಾದರೂ ಮನೆಗೆ ಬಂದರೆ ಸಡನ್ನಾಗಿ ಮಾಡ್ಕೊಳ್ಬೋದಂಥ ಸ್ವೀಟ್ ಇದು. ಪಾಯಸ ಏನಾದರೂ ಕುಡಿಬೇಕು ಅಂತ ಅನಿಸಿದ್ರೆ ಆವಾಗ ಕೂಡ ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ಬೋದು, ತುಂಬ ಟೈಮೇನು ಹಿಡಿಯಲ್ಲ ಮತ್ತು ಅಷ್ಟೇ ಡಿಲೇಷಿಯಸ್ ಆಗಿರುತ್ತೆ. ಮತ್ತು ಈವ್ನಿಂಗ್ವರೆಗೂ ಇಟ್ಟರೂ ಕೂಡ ಕೆಡಲ್ಲ, ಯಾಕಂದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತೀವಲ್ವ, ಆ ಕಾರಣಕ್ಕೆ. ಈ ಥರ ಸೂಪರ್ ಡಿಲಿಷಿಯಸ್ ಆಗಿರೋ ಪಾಯಸನ ನೀವು ಕೂಡ ಒಂದು ಸತಿ ಮಾಡಿ ಹೇಗೆ ಬಂತು ಅಂತ ನೀವೇನಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಮ್ಮ ಮನೇಲಿ ಇದೇ ಪಾಯಸನ ನಾವು ಎವ್ರಿ ಟೈಮ್ ಮಾಡೋದು, ಯಾಕಂದರೆ ತುಂಬ ಸಿಂಪಲಾಗಿದೆ ಅಲ್ವಾ. ಅದಕ್ಕೆ ಹೆಸರುಬೇಳೆ ಎಲ್ಲ ತುಂಬ ಮೇಂಟೆನೆನ್ಸ್ ಜಾಸ್ತಿ ಅಂತ ಅನಿಸುತ್ತೆ, ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಮತ್ತು ಹಬ್ಬದ ದಿನ ಅಡುಗೆ ಎಲ್ಲ ಹೆವಿ ಅಂತ ಅನಿಸುತ್ತೆ ಅಲ್ವಾ. ಸೊ ನಾವು ಹಬ್ಬದ ದಿನ ಹೆಸರುಬೇಳೆಗಿಂತ ಜಾಸ್ತಿ ಇದನ್ನೇ ಪಾಯಸನ ಪ್ರಿಫರ್ ಮಾಡ್ತೀವಿ. ಮತ್ತು ಇದು ಶಾವಿಗೆ ಅಂದರೆ ನಾವು ಊಟಕ್ಕೆ ತಿನ್ನೋಕ್ಕಂತ ಮಾಡಲ್ವ ಶಾವಿಗೆ, ಅದಕ್ಕೆ ಎಲ್ಲದಕ್ಕೂ ಸೈಡ್ ಫುಡ್ಡಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅನ್ನ, ಒಂದು ಸಾಂಬಾರು ಮತ್ತು ಪಾಯಸನ ನೈವೇದ್ಯಕ್ಕೆ ಇಟ್ಟು ಹಬ್ಬನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ದಾಯಿತು. ಅಮ್ಮ ನೋಡಿ ಅನ್ನನೂ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ರು, ಈಗ ಪಾಯಸನೂ ಕೂಡ ಸರ್ವ್ ಮಾಡ್ಕೊಳ್ತಿದ್ದಾರೆ. ಇದನ್ನು ದೇವ್ರಿಗೆ ನೈವೇದ್ಯ ಮಾಡಿದ್ರೆ ಇವತ್ತು ಸತಿ ಹಬ್ಬ ಮುಗೀತು ಅಷ್ಟೇ. ಇನ್ನೊಂದು ವಾರದವರೆಗೂ ಮನೆಯೆಲ್ಲ ಮಡಿಯಾಗಿ ಇಟ್ಕೊಂಡು ಮನೆ ದೇವ್ರಿಗೆ ಹೋಗಿ ಮತ್ತು ಗೌರಿ ಗುಡಿಗೆ ಹೋಗಿ ಒಂದು ಸರಿ ಪೂಜೆ ಮಾಡ್ಕೊಂಡು ಬಂದರೆ ಇಷ್ಟಕ್ಕೆ ನಮ್ಮ ಹಬ್ಬ ಸಿಂಪಲ್ಲಾಗಿ ಮುಗಿಯುತ್ತೆ. ಬದನೆಕಾಯಿ, ಬೇಳೆ, ಟೊಮೆಟೊ, ಈರುಳ್ಳಿ ಹಾಕಿ ಸಿಂಪಲ್ಲಾಗಿರೋಂಥ ಒಂದು ಸಾಂಬಾರು ಕೂಡ ಮಾಡಿದರು. ಸೊ ಇಷ್ಟಕ್ಕೆ ನಮ್ಮ ಹಬ್ಬ ಮುಗೀತು. ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.